ಗುರು ನನಗೆ ಸಾಕಷ್ಟು ವರ್ಷಗಳಿಂದ ಪರಿಚಯ. ಸಿನಿಮಾ ಅಭಿಮಾನಿಯಾಗಿ, ನನ್ನ ಅಭಿಮಾನಿಯಾಗಿ ಅಲ್ಲಿಂದ ಬಂದು ಇವತ್ತು ನಿರ್ಮಾಪಕರಾಗಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಅವರು ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸ್ತಾ ಇದೆ, ಯಾಕಂದ್ರೆ ಈಗಾಗಲೇ ಇದು ಎರಡನೇ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ.
ಅಲ್ಲೇ ಕುತ್ಕೊಳ್ರಿ.
ತುಂಬಾ ಕ್ಯೂರಿಯಾಸಿಟಿ ಇದೆ. ಟ್ರೈಲರ್ ನೋಡ್ತಿದ್ರೆ ಪಾತ್ರಗಳು ಸಾಕಷ್ಟಿವೆ. ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆಂಟ್ಸ್ ಇದೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ, ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ. ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ. ಗುರು, ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬೆಸ್ಟ್.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ದಯವಿಟ್ಟು ಕ್ಷಮೆ ಇರಲಿ, ತುಂಬಾನೇ ವೆಯ್ಟ್ ಮಾಡಿಸಿದ್ದೀವಿ ಪ್ರೆಸ್ ಆ್ಯಂಡ್ ಮೀಡಿಯಾದವ್ರಿಗೆ. ವಿನಮ್ರತೆಯಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಸಮ್ಟೈಮ್ಸ್ ಏನೋ ಒಳ್ಳೆ ಕೆಲಸ ಆಗಬೇಕಂದ್ರೆ ಕೆಲವೊಂದು ಅಡೆತಡೆಗಳಾಗುತ್ತೆ. ಸೊ ಆ ರೀತಿ ಏನೋ ಒಂದು ಆಗಿದೆ. ಬಟ್ ಒಂದು 5 ಮಿನಿಟ್ಸಲ್ಲಿ ಪ್ರಜ್ವಲ್ ಇರೋ ಸರ್ ಇಲ್ಲಿ ಇರ್ತಾರೆ. ಆ್ಯಂಡ್ ಮೊದಲಿಗೆ ಧೀರ ಸಾಮ್ರಾಟ್, ಇದು ನಮ್ಮ ಎರಡನೇ ಪ್ರೆಸ್ ಮೀಟು. ಮೊದಲಿಗೆ ಸಾಂಗ್ ಪ್ರೆಸ್ ಮೀಟ್ ಮಾಡಿದ್ವಿ, ಇವತ್ತು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಸಾಕಷ್ಟು ದಿನಗಳಿಂದ, in fact I think corona ಮುಂಚೆ ನಾವು ಶುರು ಮಾಡಿದ್ದು ಸಿನಿಮಾನ. ಸೊ ಇವತ್ತೆಲ್ಲ ನನ್ನ ಸ್ನೇಹಿತರು ಅವತ್ತು ಮುಹೂರ್ತಕ್ಕೆ ಬಂದಿದ್ರು. ಇವತ್ತು ಅವರೆಲ್ಲ ಇವತ್ತು ನನ್ನ ಮುಂದೆ ಕಾಣಿಸ್ಕೊಂಡ್ರೆ ತುಂಬ ಖುಷಿ ಆಗ್ತಿದೆ. ಸೊ ಟ್ರೈಲರ್ ಲಾಂಚ್ ಇವೆಂಟ್ ಇವತ್ತು ಸೇರಿದ್ದೀವಿ. ತುಂಬ ಮಾತಾಡೋದಿದೆ, ಮಾತಾಡ್ತಾ ಹೋಗ್ತೀನಿ. ಮೊದಲಿಗೆ ವೇದಿಕೆ ಮೇಲೆ ಇರುವಂತಹ ಎಲ್ರಿಗೂ ಕೂಡ welcome ಅಂತ ಹೇಳ್ತಾ ಇದ್ದೀನಿ. Ravindranath sir, thank you so much for your time. Ravi sir ಸದಾ ಜೊತೆಯಾಗಿರ್ತಾರೆ. Thank you sir, thank you so much ನಿಮ್ಮ ಪ್ರೀತಿಗೆ. ಗೌರವ್ ವೆಂಕಟೇಶ್ ಮಾಸ್ಟರ್ ಅಂತೂ ಒಂಥರ ನೋಡಿ ನಗುಲೇ ಗೊತ್ತಾಗ್ತದೆ ಎಷ್ಟು ಪ್ರೀತಿ ಅಂತ ಅವ್ರು ನನ್ನ ಮೇಲೆ. Thank you master ಬಂದಿದ್ದಕ್ಕೆ. ಗೆಳೆಯ, ಬ್ಯುಸಿ ಸ್ಕೆಡ್ಯೂಲ್ ಇತ್ತು, ಸಿನಿಮಾದ ಲೊಕೇಶನ್ ಇತ್ತು, ನಿಮಗೆ ಲೊಕೇಶನ್ ಅಂಟಿತ್ತು, ಬರಲೇಬೇಕು ಅಂತ ಹೇಳಿದೆ. ನಿಮ್ಮ ಪ್ರೀತಿಗೆ I think ತಲೆ ಬಾಗ್ಬೇಕಷ್ಟೇ ಗೊತ್ತಿರೋದು ಗೆಳೆಯ. ಧೀರ ಸಾಮ್ರಾಟಲ್ಲಿ ಏನ್ ಚಂದ ಕಾಣಿಸ್ತಾಳೆ ಹಾಡು ನಾವೇನ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿ ಇನ್ನೂ ಹೋಗ್ತಿದ್ಯೋ ಅದರ ಒಂದು ಸೃಷ್ಟಿಕರ್ತ ಅವರು. ಸೊ ಗೆಳೆಯ, thank you so much ಒಂದು ಅದ್ಭುತವಾದ ಹಾಡನ್ನು ನಮಗೆ ಕೊಟ್ಟಿದ್ದಕ್ಕೆ. ಜೊತೆಗೆ ಫ್ರೆಂಡ್ಶಿಪ್ ಸಾಂಗ್ ಅಂಶ ಎಲ್ಲರೂ ನೋಡಿರ್ತೀರಾ, ಗೆಳೆಯ ಗೆಳೆಯ ನೀ ನನ್ನ ಗೆಳೆಯ ಅಂತ. ಸೊ ಅದೇನೋ ಗೆಳೆಯ ಕನೆಕ್ಟಿವಿಟಿ ನನಗೂ ಅವ್ರಿಗೂ ಅದೇ ಥರ ಇದೆ. ಸೊ ಆ ಹಾಡು ಕೂಡ ಅವರೇ ಬರ್ಕೊಟ್ಟಿದ್ದು ನಮಗೆ. ಸೊ ಗೆಳೆಯ, thank you so much ನಿಮ್ಮ ಪ್ರೀತಿಗೆ. ನಾನು ಜಾಸ್ತಿ ಮಾತಾಡ್ತಾ ಇದ್ದೀನಿ, ಮೇ ಬಿ ಆಮೇಲೆ ಮಾತಾಡೋಕೆ ಹೋಗಲ್ಲ. ಎನಿವೆ, ನಮ್ಮ ರೈಟರ್ ಇದ್ದಾರೆ ಸಾಯಿರಾಮ್ ಅಂತ, ವೆರಿ ಆಸ್ ಅ ಬ್ರದರ್ಹುಡ್ ಅವ್ರು ನನಗೆ ನಮ್ಮ ಚಿತ್ರದ ಸಂಭಾಷಣೆಕಾರರು. ಜೊತೆಗೆ ತುಂಬ ನೀಟಾಗಿ ನನ್ನ ಜೊತೆಗೆ ಟ್ರಾವೆಲ್ ಮಾಡಿದ್ದಾರೆ. ಸೊ ಅವರು ಕೂಡ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಅವರು ಕೂಡ ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ರೈಟರ್ ಅವರು ನಮ್ಮ ಇಂಚರ ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೂಡ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಬಿರಾದರ್ ಚಿತ್ರದ ಮೇನ್ ಲೀಡ್, ಸಿರಾಜ್ ಸರ್ ಕೂಡ ಒಳ್ಳೆ ಪಾತ್ರ ಮಾಡಿದ್ದಾರೆ ನಮ್ಮ ಚಿತ್ರದಲ್ಲಿ. ನಾಗೇಂದ್ರ ಅರಸ್ ಸರ್ಗೆ ಇನ್ಫ್ಯಾಕ್ಟ್ ತುಂಬ ದಿನ ಯಾವಾಗಲೂ ಕೇಳ್ತಾನೆ ಇರ್ತಿದ್ರು ಓದಲ್ಲಿ ಬಂದಲ್ಲಿ ಡೈರೆಕ್ಟರ್ ಯಾವಾಗ ಸಿನಿಮಾ ಏನಾಗ್ತಿದೆ ಅಂತ. So I think that's a right moment. ಇವಾಗ Nagendra Prasad sir, I mean Nagendra sir ನಮ್ಮ ಜೊತೆಗಿದ್ದಾರೆ. ನಮ್ಮ ಪಕ್ಕದಲ್ಲಿ ಫೀಮೇಲ್ ಲೀಡ್ ಇದ್ದಾರೆ. ಅವ್ರ ಬಗ್ಗೆ ಹೇಳಿಲ್ಲ ಅಂತಂದ್ರೆ ಆಮೇಲೆ ಕಷ್ಟ ಆಗುತ್ತೆ. <laughs> ಸೊ ಅದ್ವಿತಿ ಶೆಟ್ಟಿ ಅವರು ಕೂಡ ನಮ್ಮ ಒಂದು ಚಿತ್ರದಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಪಾತ್ರ ಎಷ್ಟು ನೀಟಾಗಿ ಅದನ್ನ ಡಿಸೈನ್ ಮಾಡಬೇಕು ಅಷ್ಟು ಮುದ್ದಾಗಿ ಅಷ್ಟೇನೆ ಡಿಸೈನ್ ಮಾಡಿ ಏನು ಇಂಪಾರ್ಟೆನ್ಸ್ ಕೊಡಬೇಕೋ ಕೊಟ್ಟಿದ್ದೀವಿ. ಸೊ ಸಾಂಗ್ ಎಲ್ಲ ನೀವೆಲ್ಲ ಮೆಚ್ಚಿದ್ದೀರಾ. ಒಂದೇ ರಿಕ್ವೆಸ್ಟು, ಸಿನಿಮಾ ಇದೇ 16ನೇ ತಾರೀಕು, ಅಂದರೆ ಬರುವ 16ನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿ ನಮ್ಮ ಚಿತ್ರತಂಡದ ಮೇಲೆ ಇರಲಿ.
ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಒಂಚೂರು ಲೇಟಾಗಿ ಸ್ಟಾರ್ಟ್, ಚೂರೆಲ್ಲ ಲೇಟನೇ ಆಗಿ ಸ್ಟಾರ್ಟ್ ಮಾಡಿದ್ವಿ. I am sorry. Trailer launch ಮಾಡಿರ್ತಕ್ಕಂಥ ನಮ್ಮ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ಸರ್ ನನಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಮ್ಮ ತಂಡ, ಸಿನಿಮಾ ತಂಡ, ಇಡೀ ತಂಡ ಸುಮಾರು ನಮ್ಗೊಂದು 2 ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು, ಒಬ್ಬರಂತಲ್ಲ ಇಡೀ ಸಿನಿಮಾ ತಂಡ, ನಮ್ಮ ಚೇತನ್ ಸರ್ ಆಗಿರೋದು ಎಸ್ಪೆಷಲಿ ಎಲ್ಲರೂ ಜೊತೆಗಿದ್ದು, ರವೀಂದ್ರನಾಥ್ ಸರ್ ಆಗಿರ್ಬೋದು, ಗೌರವ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಸುಮಾರು ಜನ, ಯತಿರಾಜ್ ಸರ್ ಆಗಿರ್ಬೋದು, ಡೈಲಾಗ್ ಬರ್ದಿರ್ತಕ್ಕಂಥ ಸಾಯಿರಾಮ್ ಸರ್ ಆಗಿರ್ಬೋದು, ಅದ್ವಿತಿ ಮೇಡಮ್ ಆಗಿರ್ಬೋದು, ಇಂಚರ ಮೇಡಮ್ ಆಗಿರ್ಬೋದು, ಸುಮಾರು ಜನ, ಸಂಕಲ್ಪ, ಹರೀಶ್ ಸರ್ಸು, ಸುಮಾರು ಜನ ನಮ್ಮ ಒಂದು ಚಿತ್ರತಂಡದಲ್ಲಿದ್ದಾರೆ. ಅವರೆಲ್ಲರ ಸಪೋರ್ಟಿಂದ ಈ ಸಿನಿಮಾ 16ಕ್ಕೆ ರಿಲೀಸ್ ಆಗ್ತಿದೆ. ಮೇನ್ಲಿ ಏನಂದರೆ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ನಮಗೆ. ಹೊಸಬರು ಸಿನಿಮಾ ಮಾಡಿದ್ದೀವಿ. ಒಂದು ಜನರು ಕನೆಕ್ಟ್ ಮಾಡಬೇಕಾಗಿತ್ತಂತಂದರೆ ಮೇನ್ಲಿ ನೀವು ಪತ್ರಿಕಾ ಮತ್ತು ಮೀಡಿಯಾದವರು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಮುಂಚೆಯಿಂದನೂ ಕೊಡ್ತಾ ಬಂದಿದ್ದೀರ. ಸೊ ಇನ್ನು ಮುಂದೆನೂ ಕೊಡ್ಬೇಕಂತೇಳಿ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you, thank you so much. Specially Praju ಅಣ್ಣ. ಸೊ ಪ್ರಜು ಅಣ್ಣ ಅನ್ನೋಕ್ಕಿಂತ ನಮ್ಮ ಬಾಸು. ಇವತ್ತೇನಾದ್ರೂ ನಾನು ಸಿನಿಮಾ ಮಾಡಿದೆ ಅಂದರೆ ಅದಕ್ಕೆ ಕಾರಣನೇ ಅವರೇ ಇನ್ಸ್ಪಿರೇಷನ್ ನನಗೆ. ಸೊ ಆ್ಯಕ್ಟಿಂಗು, ಡ್ಯಾನ್ಸು ಏನೇ ಇರಲಿ ಅವ್ರ ಇನ್ಸ್ಪಿರೇಷನ್ನು. ಭಾಳ ಖುಷಿ ಆಗ್ತಿದೆ. ನನ್ನ ಫಸ್ಟ್ ಸಿನಿಮಾನ ಅಪ್ಪಾಜಿಯವರು ಅಂದರೆ ದೇವರಾಜ್ ಸರ್ ಅವರು ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ರು ಸಪ್ಲಿಮೆಂಟ್ರಿ ಸಿನಿಮಾದು. ಸೊ ಎರಡನೇ ಸಿನಿಮಾ ಅಣ್ಣ ಲಾಂಚ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ನು ಒಬ್ಬ ಅಭಿಮಾನಿಗೆ ಖುಷಿ ಆಗಂಥ ವಿಷಯ ಏನಿಲ್ಲ ಅನ್ಕೋತಿದ್ದೀನಿ. ಅದಕ್ಕೆ thank you so much ಅಣ್ಣ ಬಂದಿದ್ದಕ್ಕೆ. ಸಿನಿಮಾ ರಿಲೀಸ್ ಆಗ್ತದೆ 16ನೇ ತಾರೀಕು. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರ್ ನೋಡಿ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ. Thank you sir, thank you so much.
First of all ಎಲ್ಲ ಮಾಧ್ಯಮದವ್ರಿಗೂ thank you. And Prajwal ಅವ್ರಿಗೆ ನಾನು ಫಸ್ಟ್ thank you ಹೇಳಕ್ಕೆ ಇಷ್ಟಪಡ್ತೀನಿ, because ಇಲ್ಲಿ ಬಂದು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಚೇತನ್ ಸರ್, ಅದ್ಭುತವಾದ songs, one of my favourite song ಅದು. ಆ್ಯಕ್ಚುಲಿ ಆ ಸಾಂಗ್ ಅವರು ಬರೆದು ಕೊಟ್ಟಿದ್ದಾಗಲೇ ನಾನು ಪವನ್ ಅವ್ರಿಗೆ ಹೇಳ್ತಾ, I mean first ಮೀಟಿಂಗಲ್ಲೇ ಪವನ್ sir ನನಗೆ ಈ ಥರ ಇದೆ ಸಾಂಗ್ ಅಂತ ಹೇಳಿದಾಗಲೇ one of the reason ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಆ ಸಾಂಗ್ ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅಂದ್ರೆ ಆ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅಲ್ಲಿ ನಾವು ರೋಡಲ್ಲೆಲ್ಲ ಶೂಟ್ ಮಾಡ್ತಿದ್ದಾಗ ಜನ ಎಲ್ಲ ಬಂದು ಮಾತಾಡ್ಸಿದ್ರು, ಯಾವ ಸಿನಿಮಾ ಸಾಂಗ್ ಇದು ಅಂತ.
ಹಲೋ, ಅಲ್ಲಿ ಮೇನ್ ರೋಡಲ್ಲಿ ಜ್ಯೂಸ್ ಸೆಂಟರ್ ಇದೆ ಒಂದು. ಅಲ್ಲಿ ವೇದ ಜ್ಯೂಸ್ ಸೆಂಟ್ರ್ ಅಂತ.
ಸೊ ಸಾಕಷ್ಟು ಜನಕ್ಕೆ ಆ ಸಾಂಗ್ ತಲುಪಿದೆ, ಅದು ಖುಷಿ ಇದೆ ನಮಗೆ.
ಆರ್ಚಿಂದ ಲೆಫ್ಟ್ ಹೋದರೆ ಆರ್ಚಿಂದ ಲೆಫ್ಟ್ ಹೋದರೆ
ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ, ಒಂದು ಸಿನಿಮಾ ಮಾಡೋಕ್ಕೆ ಎಷ್ಟು ಕಷ್ಟನೋ ಅದನ್ನು ಥಿಯೇಟರ್ಗೆ ತರೋದು ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ ಕಷ್ಟ ಅಂತ ಹೇಳ್ಬೋದು.
ಆರ್ಚಿಂದ ಲೆಫ್ಟು. ಹಾಂ, ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿ.
ನಮ್ಮ ಪ್ರೊಡ್ಯೂಸರ್ ಗುರು ಬಂದಿ ಸರ್ ಆಗಿರಲಿ, ಪವನ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಇಲ್ಲಿವರೆಗೂ ತರೋದಕ್ಕೆ. ಸೊ ನಾನು ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಈ ಸಿನಿಮಾ. ಆ್ಯಕ್ಚುಲಿ ನಾನು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ, ಯಾಕಂದರೆ ಈ ಸಿನಿಮಾ ನಾನು ಒಪ್ಕೊಂಡಾಗ ನಾನು ಇಂಡಸ್ಟ್ರಿ ಬಿಡಬೇಕು ಅನ್ನೋ ಒಂದು ಡಿಸಿಷನ್ನ ತಗೊಂಡಿದ್ದೆ ಬೇರೆ ಕಾರಣಗಳಿಂದ. ಆ್ಯಂಡ್ ಆ ಟೈಮಲ್ಲಿ ಮೇ ಬಿ ನನಗೆ ಅವಾಗ ಆಪರ್ಚುನಿಟಿಗಳು ಜಾಸ್ತಿ ಸಿಕ್ಕಿರಲಿಲ್ಲ. Somewhere I felt that talent ಇದ್ದರೂ ನನಗೆ ಆಪರ್ಚುನಿಟಿ ಸಿಕ್ಕಿಲ್ಲ, ಸೊ ನಾನು ಬಿಡಬೇಕು ಅಂತ ಡಿಸೈಡ್ ಮಾಡಿರೋ ಟೈಮಲ್ಲಿ ನನಗೆ ಧೀರ ಸಾಮ್ರಾಟ್ ಸಿನಿಮಾ ಫಸ್ಟ್ ಸಿಕ್ತು. ಅಲ್ಲಿಂದ ನಾನು ಒಂದು 7-8 ಸಿನಿಮಾಗಳನ್ನು ಸೈನ್ ಮಾಡಿ ಲಾಸ್ಟ್ ಇಯರ್ 2 ರಿಲೀಸಸ್ ಆಯಿತು, ಐರಾವನ್ ಆ್ಯಂಡ್ ಶುಗರ್ ಫ್ಯಾಕ್ಟ್ರಿ, ಆ್ಯಂಡ್ ಈ ವರ್ಷ ಈ ಸಿನಿಮಾ. ಸೊ ಹಂಗಾಗಿ Dheera Samrat is very very special ನನಗೆ. ಹಂಗಾಗಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ನಾನು ಕಾನ್ಸ್ಟೆಂಟ್ ಆಗಿ ಟಚಲ್ಲಿದ್ದೆ, ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ನಾನು ಈ ಸಿನಿಮಾಗೆ ಒಂದು ಸಪೋರ್ಟ್ ಆಗಿ ಇರ್ತೀನಿ ಅಂತ. Because ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಇಬ್ರಿಗೂ ಸಪೋರ್ಟ್ ಬೇಕು. ಸೊ ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. Thank you.